ಎಸ್, ಮತ್ತೆ ಜೈಲಿನತ್ತ ನಿತ್ಯ ಬಿಗ್ ಡಿಬೇಟ್ನಲ್ಲಿ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಚಾರ. ಮರು ಮರಣೋತ್ತರ ಪರೀಕ್ಷೆ ಆಯಿತು, ಇವತ್ತಾಗಲೇ ಪರೀಕ್ಷೆಯನ್ನು ನಡೆಸಾಯಿತು. ಸಂಗೀತ ಮೃತದೇಹವನ್ನು 9 ದಿನಗಳ ನಂತರ ಹೊರತೆಗೆದು ಈಗ ಚರ್ಚೆಗೆ ಬಂದಿರತಕ್ಕಂಥ ವಿಚಾರ ನಾನು ಟಾಗೂರ್ ಸಾಹೇಬ್ರನ್ನ ಕೇಳ್ತೀನಿ. ಸಾಹೇಬ್ರೆ, ಒಂದು ವಿಚಾರ ಇಲ್ಲಿ, ಆಕೆ ಮೃತಪಟ್ಟಿದ್ದು ಡಿಸೆಂಬರ್ 28ನೇ ತಾರೀಕು, ದೇಹವನ್ನು ಸಂಸ್ಕಾರ ಮಾಡಿದ್ದು ಡಿಸೆಂಬರ್ 29ನೇ ತಾರೀಕು, ಇವತ್ತು 7 ಅಂದರೆ 9 ದಿನಗಳ ನಂತರ ಆ ಕಫಿನ್ ಬಾಕ್ಸ್ನಲ್ಲಿ ಹಾಕಿರ್ತಕ್ಕಂಥ ದೇಹವನ್ನು ಹೊರತೆಗೆದಿರ್ತಾರೆ. ಡಿಕಂಪೋಸ್ ಆಗೋದಕ್ಕೆ ಶುರುವಾಗಿರುತ್ತೆ ಅದಾಗಲೇ. ಇಂತಹ ಸಂದರ್ಭದಲ್ಲಿ ಸಾಕ್ಷಿಗಳು ಸಿಗಬಹುದಾ ಅನ್ನೋದು ನನ್ನ ಪ್ರಶ್ನೆ.
14 ವರ್ಷಗಳ ನಂತರ ಎಕ್ಸಿಮೇಷನ್ ಮಾಡಿ, ಬಾಡಿನ ಎಕ್ಸಾಮಿನ್ ಮಾಡಿ ಪಾಯ್ಸನ್ ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ. Of VIPs there are about 30 important cases now recorded.
After 14 long years. Okay.
30 important, including, if I remember, it is French VIP, may be a prime minister or some minister ಲೆವೆಲ್ನಲ್ಲಿ he died.
Hmm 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 okay.
14 years later his body was exhumed and then they found the arsenic poison ಒಳಗಡೆ ಇರ್ತಕ್ಕಂಥದ್ದು, ಬಾಡಿಲಿರ್ತಕ್ಕಂಥದ್ದು ಆಗಿದೆ.
Okay. Hmm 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 ಹಾಂ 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 ಹ್ಞೂ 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 ಹ್ಞೂ
ಸೊ ಮಿಯರ್ಲಿ DK ಆದ ಕೂಡಲೇ ಎವಿಡೆನ್ಸ್ ಹೋಗೋದಿಲ್ಲ, ಸಾಕ್ಷ್ಯಗಳು ಹೋಗಲ್ಲ.
ಹೋಗಲ್ಲ ಹೋಗಲ್ಲ. ಹ್ಞೂ
ಅದಕ್ಕೋಸ್ಕರವೇ ಈ ಪರ್ಟಿಕ್ಯುಲರ್ 176 ಯಾವಾಗ ಮ್ಯಾಜಿಸ್ಟ್ರೇಟ್ ಆರ್ಡರ್ ಮಾಡ್ತಾರೋ ಅವರು ಟೈಮ್ ಲಿಮಿಟ್ ಇಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಒಂದು ವರ್ಷದ ಒಳಗಡೆ ಆದರೆ ಆರ್ಡರ್ ಮಾಡ್ಬೋದು, 10 ವರ್ಷದೊಳಗಡೆ ಆದರೂ ಅಂತಿಲ್ಲ.
ಹ್ಞೂ
It is unlimited. ನೀವು ಎಷ್ಟು ವರ್ಷಗಳಾದಮೇಲೂ ಕೂಡ ಅನುಮಾನ ಬಂದರೆ ನೀವು ಆರ್ಡರ್ ಮಾಡಿ ಅದನ್ನು ಬರಿ ಮಾಡಿದರೆ ತೆಗೆದುಬಿಟ್ಟು ಪುನಃ ಪೋಸ್ಟ್ಮಾರ್ಟಮ್ ಮಾಡಿಸ್ಬೋದು.
ಹ್ಞೂ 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 ಮಾಡ್ಬೋದು.
ಎರಡನೇದು ಬೋನ್ಗಳು.
Okay
Bones can survive for hundreds of years and one piece of bone ನಿಮಗೆ ಈ ರೀತಿ ಯಾವುದೇ ಅನುಮಾನಗಳನ್ನು ಪರಿಹಾರ ಮಾಡಲಿಕ್ಕೆ ಈಗಿನ ವೈಜ್ಞಾನಿಕ ಪದ್ಧತಿಯಲ್ಲಿ ಪರ್ಟಿಕ್ಯುಲರ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ನೀವು ಕಳಿಸ್ಕೊಟ್ಟಲ್ಲಿ ಅದನ್ನು ಪತ್ತೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
okay. ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ನೋಡಿ, ಬೋನ್ ಪೀಸ್ ಬಹಳ ದೊಡ್ಡದಾಯಿತು,
ಒಂದು ಬೋನ್ ಪೀಸ್ ಸಿಕ್ಕಿದ್ರೆ ಸಾಕು. ಹಾಂ
ಕೂದಲು.
ಬಹಳ ಚಿಕ್ಕದು ಅಂದರೆ ಕೂದಲು, ಒಂದು ಕೂದಲು, ಒಂದು ಪೀಸ್ ಆಫ್ ಸ್ಕಿನ್ ಅಥವಾ ನಮ್ಮ ಶರೀರ ಮುಟ್ಟಿರತಕ್ಕಂಥ ಬಟ್ಟೆಯ ಪೀಸ್ ಅದು ಸಿಕ್ಕಿದ್ರೂ ಕೂಡ ನಾವು ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ವ್ಯಕ್ತಿಯ ಚೆಹರೆ ಒಂದು, ಎರಡನೇದು ವಯಸ್ಸು, ಮೂರನೇದು ಅವರ ಲಿಂಗ, ಮೇಲ್ ಆರ್ ಫಿಮೇಲ್ ಅಂತಕ್ಕಂಥದ್ದು, ಅವರ ಬ್ಲಡ್ ಗ್ರೂಪ್, ಅದನ್ನು ಪತ್ತೆ ಮಾಡ್ಬೋದು.
ಹಾಂ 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 ಓಕೆ. Oh my god. Okay. ಹ್ಞೂ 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 ಓಕೆ.
ಇದಲ್ಲದೆ ಅದಕ್ಕೆ ವಿಚಿತ್ರವಾಗಿರ್ತಕ್ಕಂಥ ಅಥವಾ ಸ್ವಾಭಾವಿಕವಲ್ಲದೇ ಇರತಕ್ಕಂಥ ಯಾವುದೇ ಲವಣಾಂಶಗಳಾಗಲಿ ಅಥವಾ ಯಾವುದೇ ಒಂದು ಅಂಶಗಳಾಗಲಿ ಸೇರಿದರೆ, ದೇಹಕ್ಕೆ ಸೇರಿದರೆ ಅದರಿಂದ ಸಾವಾಗಿರ್ತಕ್ಕಂಥ ಸಂದರ್ಭ ಇದ್ದರೆ ಅದನ್ನೂ ಕೂಡ ಪತ್ತೆ ಮಾಡೋದಕ್ಕೆ ಇವತ್ತಿನ ವಿಧಿವಿಜ್ಞಾನ ವಿಧಿವಿಧಾನಕ್ಕೆ ಆಗ್ತದೆ.
ಹ್ಞೂ ದೇಹಕ್ಕೆ ಸೇರಿದ್ರೆ ಸೇರಿದ್ರೆ ಹಾಂ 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 ಸಾಧ್ಯತೆ. ಓಕೆ. ಹ್ಞೂ ಹ್ಞೂ ಪೂರಕವಾಗಿ ಸರಿ.
ಇದು ಪೂರಕವಾಗಿದೆ.
ನಾನು ಅವಾಗಲೇ ಹೇಳಿದೆ ಒಂದು ಅಂಶ, ಈಗ ಆಕೆಯ ದೇಹದ ಬೆರಳುಗಳಲ್ಲಿ ನೀಲಿ ಬಣ್ಣ ಇತ್ತು ಅಂತಕ್ಕಂಥದ್ದು ನಮಗೆ ಗೊತ್ತಾಗಿರ್ತಕ್ಕಂಥದ್ದು.
It's a clear case of poison.
ನೀಲಿ ಬಣ್ಣ ಬರೋದು ಯಾವಾಗ sir? Poisoning ಅಲ್ಲಿ.
Poison, normal poison ಕೇಸಸ್ನಲ್ಲಿ the tips of the fingers ಯಾವಾಗಲೂ ಕೂಡ ಅದು ನೈಲ್ಸ್ ಇರುತ್ತಲ್ಲ, ಅದು ನೀಲಿ ಬಣ್ಣಕ್ಕೆ ಟರ್ನ್ ಆಗ್ತಾ ಹೋಗ್ತದೆ.
ಹ್ಮ್ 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 okay ಓಕೆ ತಿರುಗತ್ತೆ. ಹ್ಮ್ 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 But ಈ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ನೀಲಿ ಬಣ್ಣ ಬರಲ್ಲ ಅಂತ ಅನ್ಸುತ್ತೆ,
That is an indication. ಆಮೇಲೆ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಬಹಳ ತಡವಾಗಿ ಬರ್ತದೆ, ತಕ್ಷಣ ಅಂತೂ ಬರೋದಿಲ್ಲ, ಅದು ಬಹಳ ತಡವಾಗಿ ಬರ್ತದೆ.
ಬಹಳ ತಡವಾಗಿ ಬರುತ್ತೆ.
ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಏನಾಗುತ್ತೆ, it is not only tips ಮಾತ್ರ ಅಲ್ಲ, whole body starts blackening because blood ಎಲ್ಲೂ ಸರ್ಕ್ಯುಲೇಷನ್ ಆಗೋದಿಲ್ಲ, ನಿಂತು ಹೋಗುತ್ತೆ, ಕ್ಲಾಟ್ ಆಗುತ್ತೆ, ಸ್ವಲ್ಪ ಬ್ಲ್ಯಾಕಿಶ್ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್ black. ಹಾಂ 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 ಅಲ್ಲಲ್ಲಿ ನಿಂತ್ಕೊಂಡು ಕ್ಲಾಟ್ ಆಗಿಬಿಡುತ್ತೆ, ಆವಾಗ ಬ್ಲ್ಯಾಕಿಶ್ ಆಗ್ತಾ ಹೋಗುತ್ತೆ. ಸರ್, ಇನ್ನೊಂದು, ಒಂದು ದೇಹವನ್ನು ಮರಣೋತ್ತರ ಪರೀಕ್ಷೆ ಮಾಡಿ ಅದನ್ನು ಸಂಸ್ಕಾರ ಮಾಡಿದ ನಂತರ ನಾವು ಅದನ್ನು ಮತ್ತೆ ತೆಗೆದ್ರೆ ಅದು ಮರುಮರಣೋತ್ತರ ಪರೀಕ್ಷೆ ಅನಿಸ್ಕೊಳ್ಳುತ್ತೆ.
ಅದನ್ನು ಅದು ಮರುಮರಣೋತ್ತರ.
ಈಗ ಒಂದಕ್ಕೆ ನೀವು ಆರಂಭದಲ್ಲಿ ಹೇಳಿದ್ರಿ ಮರಣೋತ್ತರ ಪರೀಕ್ಷೆನೇ ಮಾಡಿರಲ್ಲ, ಯಾರ ಗಮನಕ್ಕೂ ತರದೇ ಹೂತು ಹಾಕ್ಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ, ಅದನ್ನ ಮತ್ತೆ ತೆಗೆದು ಮಾಡಿದಾಗ ಅದು ಬರೀ ಮರಣೋತ್ತರ ಪರೀಕ್ಷೆ ಆಗುತ್ತಾ?
ಮರಣೋತ್ತರ ಪರೀಕ್ಷೆ, that is exhumation.
ಹಾಂ
ಬಾಡಿನ ಇನ್ಹುಮೇಷನ್ ಅಂಡ್ ಎಕ್ಸುಮೇಷನ್ ಅಂತಾರೆ.
ಹ್ಮ್ ಹ್ಮ್ ಈ ಮರುಮರಣೋತ್ತರ ಪರೀಕ್ಷೆ ಮಾಡಬೇಕು ಅಂತ ಆದೇಶ ಕೊಡ್ತಕ್ಕಂಥವ್ರು ಯಾರು sir?
That is an executive magistrate of first class
Executive magistrate, tahsildar.
Okay,
or even a tahsildar.
Tahsildar ಕೂಡ ಕೊಡ್ಬೋದು.
Yes.
ಹಾಂ ಹಾಂ ಮರುಮರಣೋತ್ತರ ಪರೀಕ್ಷೆ ಅಂತ ಅಂದ್ಬಿಟ್ಟು.
Tahsildar ಕೊಡ್ಬೋದು. Oh yes, he can order. ಹೌದೌದು, judicial magistrate of first class or an executive magistrate can issue an order.
ಹ್ಞೂ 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 Yes sir.
But order ಮಾಡುವಾಗ ಯಾರಿಗೆ ಯಾವುದೇ ಅನುಮಾನ ಬರದ ಹಾಗೆ ಬೇರೆ ಬೇರೆ ಸಂಸ್ಥೆಗಳಿಂದ ಪರಿಣಿತರನ್ನ ಕರೆಸಿ ಅದನ್ನ ಒಂದು ಬೋರ್ಡ್ ಅಂತ ಮಾಡಿಬಿಟ್ಟು ಅದರ ಮುಖಾಂತರವೇ ಮಾಡ್ತಕ್ಕಂಥದ್ದು.
ಹ್ಞೂ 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 ಹಾಂ ಎಸ್ ಎಸ್ ಹ್ಞೂ ಹ್ಞೂ ಸರ್, ಇವಾಗ ಮರಣೋತ್ತರ ಪರೀಕ್ಷೆ ಸಂಗೀತ ಅದು ಆಗಿತ್ತು, ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಆಗಿತ್ತು.
ಹೌದು ಹೌದು ಹೌದು
ಆ ನಂತರ ಆಕೆ ತಾಯಿ ಬರ್ತಾರೆ, ಇಲ್ಲ ನನಗೆ ಯಾಕೋ ಇನ್ನೂ ಅನುಮಾನ ಇದೆ, ಮತ್ತೆ ಮರುಮರಣೋತ್ತರ ಪರೀಕ್ಷೆ ಮಾಡಬೇಕು ಅಂತ ಹೇಳ್ತಾರೆ, ಅದಕ್ಕೆ ಆರ್ಡರ್ ಸಿಗುತ್ತೆ, ಮಾಡ್ತಾರಲ್ವಾ?
ಹೌದು.
ಸೊ ಮೊದಲ ಬಾರಿ ನಡೆದಿದ್ದರಲ್ಲಿ ನನಗೆ ನಂಬಿಕೆ ಇಲ್ಲ ಅಂದಾಗ ಎರಡನೇ ಬಾರಿ ನಡಿಬೇಕಾದ್ರೆ ಇಂತಿಂಥವರ ಸಮ್ಮುಖದಲ್ಲೇ ಇದಾಗಬೇಕು ಅಂತನೂ ಮ್ಯಾಜಿಸ್ಟ್ರೇಟ್ ಹೇಳ್ತಾರ?
ಹೌದು ಹೌದು.
ಇಂತಿಂಥವರೇ ಹೋಗಬೇಕು, ಈಗ ಬಿಡದಿ ಪೊಲೀಸರು ಹೋಗಬೇಕು.
ಸಂಬಂಧಿಕರು ಯಾರಿದ್ದಾರೋ ಅವರು ಇರಲೇಬೇಕು ಅಲ್ಲಿ.
ಓಕೆ.
ಅದರ ಜೊತೆಗೆ ಯಾವ ಠಾಣೆಯಲ್ಲಿ ದೂರು ದಾಖಲಾಗಿದೆಯೋ, ಅಂದರೆ ತನಿಖಾಧಿಕಾರಿ ಯಾರಿದ್ದಾರೋ ಆ ತನಿಖಾಧಿಕಾರಿ ಅಲ್ಲಿಗೆ ಹೋಗಲೇಬೇಕು.
ಹ್ಞೂ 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 ಓಕೆ.
ಮೂರನೇದು ಸಂಬಂಧಪಟ್ಟಿರತಕ್ಕಂಥ ವೈದ್ಯರು. ಸಂಬಂಧ ಅಂದರೆ ಒಬ್ಬ ವೈದ್ಯರು ಇದಕ್ಕೆ
ಹಾಂ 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 ಹ್ಞೂ ಅಲ್ಲ, ಈ ಫಸ್ಟ್ ಟೈಮ್ ಮರಣೋತ್ತರ ಪರೀಕ್ಷೆ ಮಾಡಿರೋ ವೈದ್ಯರು ಸೆಕೆಂಡ್ ಟೈಮ್ ಇರಬೇಕಾ ಅಂತ ನಾನು ಕೇಳ್ತಾ ಇರೋದು.
Not necessary.
ಅವರೇ ಅಲ್ಲಿರಬೇಕು ಅಂತ ಏನಿಲ್ಲ
ಇಲ್ಲ ಇಲ್ಲ ಇಲ್ಲ, ಅದೇನೂ ಇಲ್ಲ. ಆದರೆ ಒಬ್ಬ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಥವಾ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅದನ್ನು ಡಿಸಿಷನ್ ತಗೊಳ್ಬೋದು.
ಸರ್.
ಇದು ಮೊದಲನೇ ಸಾರಿ ಮಾಡಿರ್ತಕ್ಕಂಥ ಡಾಕ್ಟ್ರು ಕೂಡ ಇದ್ರಲ್ಲಿ ಹಾಜರಿರ್ತಕ್ಕದ್ದು ಅಂತ.
ಇವಾಗ
ಯಾಕೆ ಅಂದರೆ ಯಾವುದೇ ಒಂದು ಪಾರ್ಟಿಸಾನ್ ಆ್ಯಟಿಟ್ಯೂಡ್ ಅಂದರೆ ಒಬ್ಬ ವ್ಯಕ್ತಿಯ ಪರವಾಗಿ ನಾವು ತೆಗೆದುಕೊಂಡು ಇನ್ನೊಬ್ಬರಿಗೆ ದೂಷಣೆ ಮಾಡುವಂತಹ ಒಂದು ಅನುಮಾನಗಳು ಬರಬಾರ್ದು ಅಂಥೇಳಿ ಆ ಡಾಕ್ಟರು ಕೂಡ ಇರಕ್ಕೆ ಹೇಳಿದ್ರೆ ತಪ್ಪೇನೂ ಇಲ್ಲ.
ಹಾಂ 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 ಓಕೆ, ಆ ಥರ. ಹ್ಞೂ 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 ಸರ್, ಇವಾಗ ಮೊದಲ ಮರಣೋತ್ತರ ಪರೀಕ್ಷೆಯ ವರದಿ, ಎರಡನೇ ಮರಣೋತ್ತರ ಪರೀಕ್ಷೆಯ ವರದಿ ಇಬ್ಬರು ಬೇರೆ ಬೇರೆ ವೈದ್ಯರು ಮಾಡಿರ್ತಾರೆ, ಹೌದಲ್ವಾ?
ಹೌದು ಹೌದು.
ಎರಡು ವ್ಯತಿರಿಕ್ತವಾದಂಥದ್ದು, ಅಂದರೆ ಇವ್ರ ಹೇಳಿಕೆಯಲ್ಲಿ ಅವ್ರದ್ದಿರಲ್ಲ, ಅವ್ರದ್ದು ಇವ್ರ ಥರ ಇರಲ್ಲ, ಎರಡೂ ಟ್ಯಾಲಿ ಆಗಲಿಲ್ಲ ಅಂದಾಗ ಏನು, what next?
ನಾವು ತನಿಖೆಯಲ್ಲಿ ನಂಬತಕ್ಕಂಥದ್ದು ವೈಜ್ಞಾನಿಕವಾಗಿ ಯಾವುದು ಸಾಬೀತಾಗಿದೆಯೋ ಅಥವಾ ಪ್ರಾಥಮಿಕ ಸಾಕ್ಷಿ ಅಂತ ನಾವು ಯಾವ್ದು ಹೇಳ್ತೀವಿ, preliminary, it is a material evidence, ವಾಸ್ತವಿಕ ಸಾಕ್ಷಿ.
ಹ್ಮ್ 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 okay ಓಕೆ,
ಮೆಟೀರಿಯಲ್ ಎವಿಡೆನ್ಸ್ ಯಾವುದಿದೆಯೋ ಅದರ ಆಧಾರದ ಮೇಲೆ ಮಾಡ್ತೀವಿ ಹೊರತು ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗೆ ಪ್ರಮುಖ ಆಗೋದಿಲ್ಲ, ಪ್ರಮುಖ ಆಗಲ್ಲ.
ಪ್ರಮುಖ ಆಗಲ್ಲ ಆಗಲ್ಲ.
ಆಮೇಲೆ ನಾರ್ಮಲ್ ಆಗಿ ವಿಧಿವಿಜ್ಞಾನ ಪ್ರಯೋಗಾಲಯದವ್ರಿಗೂ ನಮ್ಮ ತನಿಖೆ ಮಾಡೋರಿಗೂ ನೇರವಾಗಿರತಕ್ಕಂಥ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಅವ್ರ ಸಹಾಯವನ್ನು ಪಡ್ಕೊಳ್ತೇವೆ, ಅವ್ರು ನಮಗೆ ಸಹಾಯ ಮಾಡ್ತಾರೆ.
ಓಕೆ ಓಕೆ ಓಕೆ.
ಅಂದರೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಯಾರಿದ್ದಾರೆ, ಲೀಗಲ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ, ಅವರಿಗೆ ನೇರವಾಗಿ ಅವ್ರು ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್
ಯಾವ ರೀತಿಯಲ್ಲಿ ಆ ಪರೀಕ್ಷೆಗಳೆಲ್ಲದನ್ನು ಮಾಡಿ ಅದರಲ್ಲಿ ಯಾವ್ದ್ಯಾವ್ದು ನಮ್ಮ ಪ್ರಶ್ನೆಗಳನ್ನು ಕೇಳಿರ್ತೀವೋ, ಅಂದರೆ ಈಗ ನೀವು ಹೇಳಿದ್ರಿ ಹೊಡೆದ್ರು, ಬಡಿದ್ರು, ಆಮೇಲೆ ಇದನ್ನ ತಮ್ಮನೆ ಇದನ್ನ ಯಾವುದೋ
ಹ್ಮ್ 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 ಹೌದು ಹೌದು ಹೌದು
ಮೈ ಮೇಲೆ ಗುರುತು
ರೆಕಾರ್ಡಿಂಗ್ ಇತ್ತು, ನೀವು ಹೇಳಿದ್ರಿ ಒಂದು
ಹೌದು ಹೌದು.
ಪೆನ್ ಡ್ರೈವ್
CD ಇತ್ತು, ಪೆನ್ ಡ್ರೈವ್ ಇತ್ತು ಅಂತೆಲ್ಲ ಹೇಳಿದ್ರಿ.
ಪೆನ್ ಡ್ರೈವ್ನಲ್ಲಿ ಅದಕ್ಕೋಸ್ಕರ. ಹಾಂ
ಆ ಪೆನ್ ಡ್ರೈವನ್ನು ರಿಕವರಿ ಮಾಡೋದಕ್ಕೆ ಹೇಗೆ ಮಾಡೋದು ಅಂತ. ಮೈ ಮೇಲೆ ಆಗಿರತಕ್ಕಂಥ ಯಾವುದೇ ಗಾಯಗಳು ಸಾಮಾನ್ಯವಾಗಿ ನೀವು 3 ತಿಂಗಳ ಒಳಗಾಗಿ ಪುನಃ ಪೋಸ್ಟ್ಮಾರ್ಟಮ್ ಮಾಡಿದ್ರೆ, ರೀ ಪೋಸ್ಟ್ಮಾರ್ಟಮ್ ಮಾಡಿದ್ರೆ ಆ ಗಾಯಗಳ ಗುರುತನ್ನು ಪತ್ತೆ ಮಾಡಲಿಕ್ಕೆ ಸಾಧ್ಯ ಉಂಟು.
ಹ್ಞೂ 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 ಮಾಡಿದ್ರೆ ಸಾಧ್ಯ ಇದೆ, ಸಾಧ್ಯ.
ಅದರಲ್ಲೂ ಇಂಥ ಕೇಸ್ಗಳಲ್ಲಿ ಈ ಕಾಫಿನ್ನಲ್ಲಿ ಹಾಕಿ, ಕ್ರಿಶ್ಚಿಯನ್ಸ್ ಆಗಿದ್ರಿಂದ ಇವರು ಕಾಫಿನ್ಸಲ್ಲಿ ಹಾಕಿಟ್ಟಿದಾರಲ್ಲ, ಆದ್ದರಿಂದ ಅದು ಡಿಸ್ಟರ್ಬ್ ಆಗಿರಲ್ಲ.
ಆಮೇಲೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಇದೆ ಅನ್ಸುತ್ತೆ ಸರ್ ಇದು. ಹಾಂ, ಅದನ್ನೇ ಹೇಳಕ್ ಬಂದೆ ನಾನು. ಹಾಂ ಹಾಂ, ಡಿಸ್ಟರ್ಬ್, ನಾನು ಅದನ್ನೇ ಹೇಳಕ್ ಬಂದೆ.
ನಾರ್ಮಲ್ ಆಗಿ ಮಣ್ಣಲ್ಲಿ ಹಾಕಿದಾಗ ಏನಾಗುತ್ತೆ, you see there are certain worms, ಹುಳ ತಿನ್ನೋದಕ್ಕೆ ಶುರು ಮಾಡುತ್ತೆ.
ಆ ಹುಳ ತಿನ್ನೋದಕ್ಕೆ ಶುರು ಮಾಡಿರುತ್ತೆ ದೇಹವನ್ನು. ಹ್ಞೂ ಹ್ಞೂ
ಆ ಮೆಗಾಟ್ಸ್ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ ಹ್ಞೂ
ಆ ಮೆಗಾಟ್ಸ್ ತಿನ್ನೋದಕ್ಕೆ ಶುರು ಮಾಡಿದಾಗ ಆ ಗಾಯಗಳ ಗುರುತು ಹೋಗೋದಕ್ಕೆ ಸಾಧ್ಯ ಇದೆ.
ಹೋಗೋ ಸಾಧ್ಯತೆ ಇದೆ. Yes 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 sir, yes sir.
ಆದರೆ ಇಲ್ಲಿ ತಕ್ಷಣ ಪತ್ತೆ ಮಾಡ್ಬೋದು.
ಇನ್ನು ರಮೇಶ್ ಗೌಡ್ರೆ, ನಾವು ಮತ್ತೆ ನಮ್ಮ ಹೋರಾಟದ ವಿಚಾರಕ್ಕೆ ಬರೋದಾದರೆ, ನಾವೆಲ್ಲ ಹಾಸ್ಯ ಮಾಡ್ತಾ ಇರ್ತೀವಿ ನಿತ್ಯಾನಂದ ಒಂದು ರೀತಿ ಸೂಪರ್ CM ಅಂತನ್ಬಿಟ್ಟು. ಯಾಕೆ ಅಂತಂದ್ರೆ, ನಾವು ಯಾಕೆ ಹಂಗೆ ಮಾಡ್ತೀವಿ ಅಂತಂದ್ರೆ, ನಾವು ಎಷ್ಟು ಆತನ ಅವ್ಯವಹಾರಗಳನ್ನು ಬಯಲಿಗೆ ಎಳಿತಾ ಹೋದ್ವಿ, ಯಾವ ಅವ್ಯವಹಾರವನ್ನು ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಸರ್ಕಾರದ ವತಿಯಿಂದ ಯಾವುದೂ ಸ್ಟ್ರಾಂಗ್ ಒಂದು ಡಿಸಿಷನ್ ತಗೊಳ್ಳಿಲ್ಲ. ಯಾವ ಮಿನಿಸ್ಟರ್ ಕೂಡ ಆಶ್ರಮಕ್ಕೆ ಒಂದು ಸರ್ತಿನೂ ಕೂಡ ಭೇಟಿ ಕೊಡಲಿಲ್ಲ.
ಭೇಟಿ ಕೊಡಲಿಲ್ಲ.
ಆಯಿತು, ಇನ್ನು ಹೈಕೋರ್ಟ್ನಿಂದ ಅಥವಾ ಕೋರ್ಟ್ಗಳಿಂದ ಆದೇಶ ಹೋಗಲಿಲ್ಲ, ಅಲ್ಲೇನು ನಡೀತಿದೆ ನೋಡಿ ಅಂತನ್ಬಿಟ್ಟು. ಪೊಲೀಸ್ ಇಲಾಖೆಯವರು ಸುಮೋಟೋ ಆಗಿ ಒಳಗಡೆ ಹೋಗಲಿಲ್ಲ. ಇವೆಲ್ಲವನ್ನ ಕ್ರೋಢೀಕರಿಸಿ ಹೇಳೋದಾದರೆ ಬಹಳ ಬಲವಾದಂತಹ ಒಂದು ಆತನಿಗೆ ಯಾರು ಬೆನ್ನೆಲುಬಾಗಿ ಯಾರೋ ಅಂತ ಒಂದೊಂದು ಒಬ್ಬರ ಅಭಯ ಹಸ್ತ ಇದೆಯಾ?
ಕಳೆದ 5 ವರ್ಷಗಳಿಂದ ಕರ್ನಾಟಕ ಜನಪರ ವೇದಿಕೆ 150 ಬಾರಿ ಅವನ ಮಠದ ಮುಂದೆ ಪ್ರತಿಭಟನೆ ಮಾಡಿದೆ, ಒಂದು ಪಾದಯಾತ್ರೆಯನ್ನು ಮಾಡಿದೆ, CM ಅವ್ರನ್ನ ಕಂಡಿದ್ದೀವಿ, ಒಂದು ಬಾರಿ ಗೇಟ್ನ ನುಗ್ಗಿ ಅವ್ರಿಗೆ ಹೋಗುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ.
ಹೌದು, ನಿಜ, ಹೌದು. ಹ್ಮ್ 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 ಅಲ್ಲಿ ನಿಮ್ಮಲ್ಲೇ ಕೇಸ್ ಬಿತ್ತಲ್ಲ ಅದು.
ನಮ್ಮ ಮೇಲೆ ಕೇಸ್ ಬಿಡಿದೆ. ನಾವು ಇವತ್ತು ನೀವು ಯಾವ ಬಲ ಅಂತಂದ್ರಲ್ಲ, ಅವನ ಬುದ್ಧಿವಂತಿಕೆಯಿಂದ ಹೊರ ದೇಶಗಳಿಂದ ಮತ್ತೆ ಅನೇಕ ಮಠಾಧೀಶ ಮೇಲೆ ನಂಬಿಕೆ ಇಟ್ಕೊಂಡಂಥ ಭಕ್ತರು ಕೊಟ್ಟಂಥ ಹಣ ಇದೆಯಲ್ಲ, ಆ ಹಣನೇ ಅವನಿಗೆ ಬಲ.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ನಾವು ನೈಜವಾದಂಥ ಸತ್ಯವಾದಂಥ ಎವಿಡೆನ್ಸ್ನು ಕೂಡ ಕೊಟ್ಟರು ಕೂಡ ಜಿಲ್ಲಾಡಳಿತ ಅವನ ಬಿಲ್ಡಿಂಗನ್ನು ಒಡಿಲಿಕ್ಕಾಗಲಿ ಅವನ್ನ ಕೆಡವಲಿಕ್ಕಾಗಲಿ ಹೋಗ್ಲೇ ಇಲ್ಲ.
ಹ್ಮ್ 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 ಆಗ್ಲಿಲ್ಲ ಆಗ್ಲಿಲ್ಲ. ಹೌದು.
ಇವತ್ತು ನಮ್ಮನ್ನು ಒಳಕ್ಕೆ ಕಳಿಸಿ 8 ಗಂಟೆಗಳ ಕಾಲ ನಮ್ಮನ್ನು ಸ್ಟೇಷನ್ನಲ್ಲಿ ಕುರ್ಚಿ ಹಾಕ್ತಾನೆ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅವನಿಗೆ ಆದರಾತಿಥ್ಯ ಕೊಟ್ಟು ಎಲ್ಲಿ ಅವನು ಎಂದು ಗಂಡಸ ಪುರುಷತ್ವ ಪರೀಕ್ಷೆ ಮಾಡಬೇಕಾದ್ರೆ ಇವರು ಅವನ ಪೊಲೀಸ್ ವ್ಯಾನಲ್ಲಿ ಕರ್ಕೊಂಡು ಹೋಗ್ಬೇಕು.
ಹ್ಮ್
ಆದರೆ ಅವನು ಎಂಡೋವರ್ ಕಾರಲ್ಲಿ ಬರ್ತಾನೆ, ಅದು ಪೊಲೀಸರು ಚಳ್ಳೆ ಹಣ್ಣು ತಿನ್ನಿಸಿ ನಾನು ಬಿಡದಿದ್ದೀನಿ ಅಂತ ಹೇಳ್ತಾನೆ, ಇಲ್ಲ HSR ಲೇಔಟಿಂದ ಬರ್ತಾನೆ.
ಹ್ಮ್ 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 ಹೌದು, ಮತ್ತೊಂದು ಸರ್ತಿ ಖಂಡಿತ.
ಇದೆಲ್ಲ ಏನಾಗ್ತವೆ ಅಂದರೆ money can be everything, money can do anything ಅಂತ ಹೇಳ್ತಾರಲ್ಲ, ಎಲ್ಲ ಗಾಂಧಿ ನೋಟಿನ ಪ್ರಭಾವ ಇದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಮ್ಗೆ ಏನಾಗುತ್ತೆ ಅಂತಂದರೆ ನಮ್ಮನ್ನೆಲ್ಲನೂ ಹೋರಾಟಕ್ಕೆ ಜೈಲು ಸೇರಿಸಿದ್ನಲ್ಲ, 11ನೇ ತಾರೀಕು ಅಖಿಲ ಮಂಡಲಾಧೀಶ್ವರ ಬಿರುದ ತಂದಲ್ಲ, ಉತ್ತರ ಭಾರತದ ಸನ್ಯಾಸಿಗಳಿಂದ ಒಂದಿಷ್ಟು ಲಂಚ ಕೊಟ್ಟು ಇಲ್ಲಿನ ಕೆಲವು ಕಳ್ಳ ಸನ್ಯಾಸಿಗಳು ಹೋಗಿ ಮಠದಲ್ಲಿ ಮಂಡಲಾಧೀಶ್ವರನಿಗೆ ಇವತ್ತೇನೇನೋ ಮಾಡ್ತಾ ಇದಾರಲ್ಲ, ದೊಡ್ಡ ದೊಡ್ಡ ಬೋರ್ಡ್ಗಳನ್ನ ಬಿಡದಿಗೆ ಸೀಮಿತ ಆದನ್ನಂತವನ್ನ ಬೆಂಗಳೂರು ತಂದಿದಾರಲ್ಲ, ಅವನು ಜೈಲ್ಗೆ ಹೋಗುವಂತ ಕ್ರಣಗಣನೆ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್ ಎಸ್, ಅಲ್ಲ, ನಮ್ಮ ಉದ್ದೇಶ ಆಗಲಿ ವೈಯಕ್ತಿಕ ದ್ವೇಷ ಅನ್ನೋದು ಎಲ್ಲೂ ಬರಲ್ಲ ಇಲ್ಲಿ ಮಾಡಿರ್ತಕ್ಕಂಥದ್ದು. ಓಕೆ, ನೀವು ಬಿಲ್ಡಿಂಗ್ ವಿಚಾರ ಹೇಳಿದ್ರಿ, ನಾವು ಅದನ್ನು ಕಂದಾಯ ಇಲಾಖೆ ಗಮನಕ್ಕೆ ತಂದ್ವಿ.
ಮಿನಿಸ್ಟ್ರಿಗೂ ಮಾತಾಡ್ಸಿದ್ರಿ ನೀವು, ಶ್ರೀನಿವಾಸ್ ಪ್ರಸಾದ್ ಮಾತಾಡ್ಸಿದ್ರಿ ನೀವು, ಮಾತಾಡ್ಸಿದ್ರಿ
ಬಿಲ್ಡಿಂಗ್ ವಿಚಾರ ಬಿಟ್ಬಿಡಿ, 100ಕ್ಕೂ ಹೆಚ್ಚು ನಾವು ಮಾತಾಡ್ಸಿದ್ವಿ, 100ಕ್ಕೂ ಹೆಚ್ಚು ಮಕ್ಕಳು ಅಲ್ಲಿ ಗುರುಕುಲದಲ್ಲಿದ್ದಾರೆ.
ಸೀರೆ ಉಟ್ಕೊಂಡು. ಹೌದು ಹೌದು ಹೌದು, ಹೆಣ್ಮಕ್ಳಿದ್ದಾರೆ,
ಅದರಲ್ಲಿ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿದ್ದಾರೆ. ಅವ್ರಿಗೆ ಯಾವ ಸಿಲೆಬಸ್ಸನ್ನು ಕೂಡ ಫಾಲೋ ಮಾಡ್ತಾ ಇಲ್ಲ.
ಮಾಡಿಲ್ಲ, ಸ್ಟೇಟು ಇಲ್ಲ, ಸೆಂಟ್ರಲ್ಲೂ ಇಲ್ಲ.
ಸ್ಟೇಟ್ ಸಿಲೆಬಸ್ಸು, ICSE, CBSE ಯಾವುದೂ ಇಲ್ಲ. ಕೇವಲ ಓಂ ನಮಃ ನಿತ್ಯಾನಂದಾಯ ನಮಃ ಇಷ್ಟೇ ಹೇಳ್ಕೊಟ್ಟಿರೋದಂತೆ.
ಹೌದು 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 ಹೌದು.
ಸೊ ಈ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ ಅಂತನೂ ಹೇಳಿದಾಗ,
ಗಂಡು ಮಕ್ಕಳಿಗೆ ಹೆಣ್ಣು ಸೀರೆ ಉಡಿಸ್ತಾರೆ. ಆ ಮಕ್ಕಳ ಹಕ್ಕುಗಳ ಘಟಕದ ಅಧ್ಯಕ್ಷರು ಅಲ್ಲಿ ಹೋದಾಗ ಅಲ್ಲಿನ ಆಶ್ರಮದ ವಾರ್ಷಿಗಳು ಅವ್ರನ್ನ ಓಡಿಸ್ಕೊಂಡು ಬರ್ತಾರೆ.
ಹೌದು ಹೌದು ಹೌದು,
ನೀವು ಇಲ್ಲಿ ಬರೋಕೆ ಯಾರು ಅಂತ ಕೇಳ್ತಾರೆ.
ಯಾರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ.
ಯಾರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ,
ಅಲ್ಲಿ ಒಬ್ಬ ಪತ್ರಕರ್ತರಾಗ್ಬೋದು, ಹೋರಾಟಗಾರರಾಗ್ಬೋದು, ಕಡೆಗೆ ಪೊಲೀಸರು ಕೂಡ ಒಳಗಡೆ ಹೋಗ್ತಾ ಇಲ್ಲ. ಅದು ಶೋಚನೀಯವಾದದ್ದು.
ಆಗ್ತಾಯಿಲ್ಲ ಹೋಗ್ತಾಯಿಲ್ಲ.
ಇರಲಿ. ಇನ್ನು ಕುಮಾರೇಗೌಡ್ರೆ, ಮತ್ತೊಂದು ಅಂಶವನ್ನು ಇಲ್ಲಿ ಹೇಳಬೇಕಾಗುತ್ತೆ. ಇವತ್ತು ಒಬ್ಬ ವೈದ್ಯರು ಏನೋ ಮರು ಮರಣೋತ್ತರ ಪರೀಕ್ಷೆಯನ್ನು ಮಾಡ್ತಾರಲ್ಲ, ಈ ಮರು ಮರಣೋತ್ತರ ಪರೀಕ್ಷೆಯ ವರದಿಯನ್ನು ಇವತ್ತಾಗುತ್ತೋ ಇನ್ನೊಂದು ವಾರಕ್ಕಾಗುತ್ತೋ ಸೆಕೆಂಡ್ರಿ, ಅದನ್ನು ಅವ್ರು ಯಾರಿಗೆ ಹಸ್ತಾಂತರ ಮಾಡಬೇಕು? ಕೋರ್ಟ್ ಮುಖಾಂತರ ಏನಾದ್ರು ಬರಬೇಕಾಗುತ್ತೋ ಇದು?
ಇಲ್ಲ, ಇದನ್ನ ಈಗ ಬಿಡದಿ ಪೊಲೀಸ್ ಠಾಣೆಯಲ್ಲಿ UDR ಆಗಿದೆ.
ಹ್ಞೂ ಓಕೆ.
ಅವರು ನೇರವಾಗಿ ಅವರು ಬಿಡದಿ ಠಾಣೆಗೆ ಕೊಡಬೇಕಾಗ್ತದೆ.
ಅವ್ರು ಅಂದರೆ ಆ ಡಾಕ್ಟರ್ ಕೂಡ ಅದನ್ನು ಬಿಡದಿ ಠಾಣೆಗೆ ಕೊಡಬೇಕಾಗುತ್ತೆ.
ಹೌದು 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 ಹೌದು, Because ಇಲ್ಲಿಂದ ಹೋಗಿದ್ದಾರೆ ಪೊಲೀಸರು ಅಲ್ಲಿಗೆ ಎಕ್ಸ್ಯೂಮ್ ಮಾಡೋದಕ್ಕೆ.
ಹೌದು, ಇವತ್ತಿದ್ರು ಅವರು ಇದ್ರು.
ಹೌದು ಹೌದು, they have to report.
ಹ್ಞೂ
ಅವರು ಅಲ್ಲೂ ಆ್ಯಕ್ಚುಲಿ ನಾನು ಪತ್ರಿಕೆಯಲ್ಲಿ ನೋಡಿದೆ, ಅಲ್ಲಿ ತಿರುಚಿ ಪೊಲೀಸರು ಅದನ್ನು ಇಲ್ಲಿ ವರ್ಗಾವಣೆ ಮಾಡಿದ್ದಾರೆ ಬಿಡದಿ ಠಾಣೆಗೆ.
ಹ್ಞೂ ಹೌದು ಹೌದು ಹೌದು.
ಹಾಗಾಗಿ ಈ ರಿಪೋರ್ಟು ಮತ್ತು ಮೊದಲಿನ ರಿಪೋರ್ಟು ಎರಡೂ ಸಲ ಇವ್ರ ಕೈಗೆ ಸೇರುತ್ತೆ.
ಹ್ಞೂ
ಆವಾಗ ಅಲ್ಲಿ ಕಾಸ್ ಆಫ್ ಡೆತ್ ಬರುತ್ತೆ, ಕಾಸ್ ಆಫ್ ಡೆತ್ ಬರುತ್ತೆ.
ಹ್ಞೂ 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 ಹ್ಞೂ
So on the base of that report they have to file FIR.
ಹ್ಞೂ Okay, ಮತ್ತೊಮ್ಮೆ ಕಂಪ್ಲೇಂಟ್ ಕೊಡುವಂಥ ಅವಶ್ಯಕತೆ ಏನಿಲ್ಲ ಹಾಗಾದರೆ.
Need not be, need not be, ಬೇಕಾಗಿಲ್ಲ.
okay, ಮತ್ತೆ
ಇಲ್ಲ ಇಲ್ಲ ಇಲ್ಲ
ಕಾಸ್ ಆಫ್ ಡೆತ್ ಬಂದಷ್ಟೇ
ಹಾಂ
ಕುಮಾರಗೌಡ್ರೆ, ಒಂದು ಈಗ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಥವಾ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಏನಾದರೂ ಎಕ್ಸಿಮೇಷನ್ಗೆ ಆರ್ಡರ್ ಮಾಡಿದ್ರೆ, the recent Supreme Court judgment ಏನು ಹೇಳುತ್ತೆ ಅಂದರೆ, a copy shall be handed over to the person who orders.
Yes sir. ಹ್ಞೂ S, ಹಾಂ ಎಸ್, ಅದಕ್ಕೆ ನಾನು ಕೇಳಿದ್ದು.
Copy will given.
ಅವ್ರಿಗೆ ಕಾಪಿ ಕೊಡಲೇಬೇಕು ಅವ್ರಿಗೆ.
ಹೌದು, ಕಾಪಿ ಕೊಡ್ತಾರೆ.
ಯಾರು ಆರ್ಡರ್ ಮಾಡಿರ್ತಾರೆ ಅವ್ರಿಗೊಂದು ಕಾಪಿ ಅಲ್ಲಿ ಸಬ್ಮಿಟ್ ಆಗುತ್ತೆ.
ಹೌದು, ಅವ್ರಿಗೆ ಒಂದು
Copy will be given.
ಈಗ ವೈದ್ಯಕೀಯ ಪರೀಕ್ಷೆ ಆಯ್ತಲ್ಲ, ಪುರುಷತ್ವ ಪರೀಕ್ಷೆ, ಅವಾಗಲೂ ಹಾಗೆ ಆಯಿತು.
ಕಾಪಿ ಕೊಡಲೇಬೇಕು, ಅದನ್ನು
ಫಸ್ಟ್ ಪುರುಷತ್ವ ಪರೀಕ್ಷೆ ರಿಪೋರ್ಟ್ ಅನ್ನು ಆರ್ಡರ್ ಮಾಡಿದ್ರಲ್ಲ, ಆ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು,
ಅವ್ರಿಗೆ ಕೊಡಬೇಕು, ಸಬ್ಮಿಟ್ ಮಾಡಬೇಕು.
ಅಲ್ಲ, copy has to be given.
ಆನಂತರ ಅದು police ಸ್ಟೇಷನ್ಗೆ ಹೋಯಿತು ಅಂತಕ್ಕಂಥದ್ದು.
It has be furnished.
ಹೌದು ಹೌದು
ಸೊ ಇವಾಗ ಹಾಗಾದ್ರೆ ಇದಾದ ನಂತರ ಎರಡು ಮರಣೋತ್ತರ ಪರೀಕ್ಷೆಯ ವರದಿಗಳು ಪೊಲೀಸರಿಗೆ ಸೇರುತ್ತೆ, ಬಿಡದಿ ಪೊಲೀಸರ ಹತ್ರ
ಹೌದು ಹೌದು
ಹೌದು ಹೌದು ಹೌದು
ಬರುತ್ತೆ.
ಹೌದು
ಅದನ್ನ ಆಧಾರವಾಗಿಟ್ಕೊಂಡು ಅವರು ತನಿಖೆಯನ್ನು ಮುಂದುವರಿಸಬೇಕು, ಶುರು ಮಾಡಬೇಕಾಗುತ್ತೆ,
ಹೌದು ಹೌದು
ಹೌದು ಹೌದು.
ಮುಂದೆ ಶುರು ಮಾಡಬೇಕಾಗುತ್ತೆ.
ಶುರು ಮಾಡಿ. ಆದರೂ ಒಂದು ಹೇಳ್ತೀನಿ ಕೇಳಿ, ಈಗ ಎರಡನೇ ವರದಿ ಬರುತ್ತೆ.
ಹ್ಮ್
ಈಗ ಆ ವರದಿನಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ವಾಸ್ತವಿಕವಾಗಿರತಕ್ಕಂಥ ಸತ್ಯ ಏನಾದರೂ ಬಯಲಿಗೆ ಬಂದು, ಇಲ್ಲ ಇದು ಪಾಯ್ಸನ್ ಹಾಕಿನೇ ಕೊಂದಿರೋದು, ಹೊಡೆದು ಕೊಂದಿರೋದು, ಇದು ಹಾರ್ಟ್ ಫೇಲ್ಯೂರ್ ಅಲ್ಲ ಅಂತ ಹೇಳಿದಾಗ ನಾವು ತನಿಖೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶವನ್ನು ಗಮನಿಸಬೇಕಾಗ್ತದೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಇವರು ಮೊದಲು ಎಲ್ಲಿ ವೈದ್ಯಕೀಯ ಪರೀಕ್ಷೆ, ಮರಣೋತ್ತರ ಪರೀಕ್ಷೆ ಮಾಡಿಸಬಾರದೋ ಅಲ್ಲಿ ಮಾಡಿಸಿದ್ರೆ ಅವರೂ ಕೂಡ ಅಬೆಟರ್
ಹಾಂ ಹಾಂ ಹಾಂ
ಆರೋಪಿ ಎಸ್
ಎಸ್ ಎಸ್ ಎಸ್,
ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಬೇಕಾಗತ್ತೆ.
ಎಸ್
ಅಂದ್ರೆ ಯಾರನ್ನ
ಖಂಡಿತ ಒಳ್ಳೆ ವಿಚಾರ ಇದು.
ಕಾರಣ ಅವರು
ಅಂದ್ರೆ ಇವಾಗ ಈ ಕೇಸ್ನಲ್ಲಿ
ಹೌದು ಹೌದು,
ನೀವು
ನಿತ್ಯಾನಂದನ ಶಿಷ್ಯರು ಕರ್ಕೊಂಡು ಹೋಗ್ತಾರಲ್ಲ ಅವ್ರನ್ನ
ಅವ್ರನ್ನೂ ಅರೆಸ್ಟ್ ಮಾಡಬೇಕಾಗತ್ತೆ,
ಈಗ
ಅಥವಾ ಪೇರೆಂಟ್ಸ್ ಅನ್ನ
ಮಾಡಿದವ್ರನ್ನು.
ಅವರು ಪೋಸ್ಟ್ ಮಾರ್ಟಮ್ ಮಾಡಿದ್ರೆ, ಪೋಸ್ಟ್ ಮಾರ್ಟಮ್ ಮಾಡಲೇಬೇಕಾಗಿದ್ರೆ ಆವಾಗ ಖಂಡಿತವಾಗಿ ಆ ಪೋಸ್ಟ್ ಮಾರ್ಟಮ್ ಯಾರು ಮೊದಲು ಮಾಡಿದ್ರು
ಮಾಡಿದ್ರೆ ಹ್ಮ್ ಹ್ಮ್ ಹ್ಮ್
ರಾಜರೇಶ್ವರಿ.
ಅವರಿಗೆ ಪೊಲೀಸ್ನವರು ರಿಕ್ವೆಸ್ಟ್ ಮಾಡಿದ್ರ, ಅಥವಾ ಆಥರೈಸ್ಡ್ ಪರ್ಸನ್ ಡೈರೆಕ್ಟ್ ಮಾಡಿದ್ರ, ಅಥವಾ ಇವರೇ ಹೋಗಿ ಇಲ್ಲ ಒಂದು ಪೋಸ್ಟ್ ಮಾರ್ಟಮ್ ಮಾಡಿ ನಮಗೊಂದು ರಿಪೋರ್ಟ್ ಕೊಡಿ ಅಂತ ಕೇಳಿ ತಗೊಂಡೋಗಿದ್ರ ಅಂತ.
ಹ್ಮ್ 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 ಮಾಡಿದ್ರಾ, ಕೇಳ್ಕೊಂಡ್ರಾ?
ಯಾತಕ್ಕೆ ಅವ್ರು ಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ ನಿಮ್ಗೆ ಹೇಳ್ಬಿಡ್ತೀನಿ.
ಹ್ಮ್
ನಮ್ಮ ರಾಜ್ಯದ ಒಳಗಡೆಗೆ ಆಗಿದ್ರೆ ನ್ಯಾಚುರಲ್ ಡೆತ್ ಅಂತೇಳಿ ಸರ್ಟಿಫಿಕೇಟ್ ತೊಗೊಂಡು ಹೋಗಿದ್ರೆ ಮುಗಿದೋಗ್ಬಿಡೋದು.
ಮುಗ್ದೋಗೋದು.
ಸ್ಟೇಟಿಂದ ಸ್ಟೇಟಿಗೆ ಹೋಗ್ಬೇಕಾಗಿದ್ರೆ, ಇಂಟರ್ ಸ್ಟೇಟ್ ಹೋಗ್ಬೇಕಾಗಿದ್ರೆ ಎ ನ್ಯಾಚುರಲ್ ಡೆತ್ ಅಂತಕ್ಕಂಥದ್ದನ್ನು ಒಬ್ಬ ರಿಜಿಸ್ಟರ್ಡ್ ಮೆಡಿಕಲ್ ಪ್ರಾಕ್ಟೀಷನರ್ ಅಲ್ಲ, ಎ ಮೆಡಿಕಲ್ ಬೋರ್ಡ್ ಕೊಡಬೇಕಾಗತ್ತೆ.
ಹೌದು ಹೌದು. ಹ್ಮ್ ಹ್ಮ್ ಹಾಂ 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 ಇಂಡಿವಿಜುವಲ್ ಪರ್ಸನ್ ಕೊಡೋ ಹಾಗಿಲ್ಲ, ಅದನ್ನ ಕೊಡೋ ಹಾಗಿಲ್ಲ.
ಇಂಡಿವಿಜುವಲ್ ಪರ್ಸನ್ ಯಾರೋ ಒಬ್ಬ ಡಾಕ್ಟರ್ ಕೊಟ್ಬಿಟ್ಟು
ಹಾಂ
ಒಳ್ಳೆ ವಿಚಾರ.
ಇದು ನ್ಯಾಚುರಲ್ ಡೆತ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದನ್ನು ಮೆಡಿಕಲ್ ಬೋರ್ಡ್ ಕೊಡಬೇಕಾಗುತ್ತೆ, ಆಮೇಲೆ ಪೊಲೀಸಿಗೆ ಇಂಟಿಮೇಷನ್ ಕೊಡಬೇಕಾಗುತ್ತೆ. ಸೊ ಇವ್ರೇನು ಮಾಡಿದ್ದಾರೆ ಪ್ರಾಬಬ್ಲಿ ನನಗೆ
ಓಕೆ ಓಕೆ ಓಕೆ.
ಸಿಗಾಕೊಂತಾರೆ ಈಗ,
ಹ್ಮ್
ಗೊತ್ತಿಲ್ಲ ಅದ್ರ ಬಗ್ಗೆ,
ಸಿಗಾಕೊಂತಾರೆ ಈಗ.
ಹ್ಮ್ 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 ಓಕೆ,
ಅವರು ಮಾಡಿಸ್ಬಿಟ್ಟಿದ್ದಾರೆ, ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದಾರೆ,
ಹಾಂ ಹಾಂ,
ಮಾಡಿಸಿದ್ದಾರೆ.
ಒಂದು ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ, ಕಳಿಸ್ಕೊಟ್ಟಿದ್ದಾರೆ.
ಬಾಡಿ ಕಳಿಸಿದ್ದಾರೆ.
ಇದರಲ್ಲಿ ಏನಾಗುತ್ತೆ, ಕನ್ನವೇ ಅನ್ಸುತ್ತೆ, ಕಾನ್ಸ್ಪಿರಸಿ ಅಂತ ಆಗುತ್ತೆ ಇದರಲ್ಲಿ.
ಹ್ಮ್ ಹ್ಮ್ ಎಸ್ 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 ಸರ್, ಇವಾಗ ಒಂದು ಹಂತಕ್ಕೆ ಬಂತು ನಮ್ಮ ಚರ್ಚೆ.
ಇಲ್ಲಿ ಪಾರದರ್ಶಕತೆ ಇಲ್ಲ ಬಹಳ. ಅಲ್ಲಲ್ಲ, ಠಾಗೂರ್ ಅವ್ರು ಬಹಳ ಒಳ್ಳೆ ಇದೆ ಹೇಳ್ತಾರೆ ಈಗ.
ಅಂದ್ರೆ ಇವಾಗ ಮರುಮರಣೋತ್ತರ ಪರೀಕ್ಷೆನೂ ಆಗಿ ಆ ವರದಿ ಕೂಡ ಬಿಡದಿ ಪೊಲೀಸರ ಸುಪರ್ದಿಗೆ ಬರುತ್ತೆ.
ಒಳ್ಳೆ ಕ್ಲೂ ನಂಬರ್.
ಈಗ ಬಿಡದಿ ಪೊಲೀಸರು ಕೂಡ ಅಲ್ಲಿದ್ದರು. ಮೊದಲು ಆಗಿರ್ತಕ್ಕಂಥ ಮರಣೋತ್ತರ ಪರೀಕ್ಷೆಯ ವರದಿ ಇದನ್ನ ಎರಡನ್ನೂ ಇಟ್ಕೊಳ್ತಾರೆ. ಮುಂದೆ ತನಿಖೆ ಶುರು ಆಗುತ್ತೆ. ಯಾವ ಹಂತದಲ್ಲಿ ತನಿಖೆ ಶುರು ಆಗಬೇಕು, ಏನೆಲ್ಲ ಅಂಶಗಳಿದ್ರೆ ತನಿಖೆ ಶುರು ಆಗುತ್ತೆ, ಏನು ಅಂಶಗಳು ಇಲ್ಲದೇ ಇದ್ರೆ ತನಿಖೆ ಆಗೋದೇ ಇಲ್ಲ, ಇದ್ರ ಬಗ್ಗೆ ಚರ್ಚೆನ ಮುಂದುವರಿಸ್ತೀನಿ ಒಂದು ಪುಟ್ಟ ಬ್ರೇಕ್ನ ನಂತರ.